ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಎಲ್ಲ ಏಜೆಂಟ್ ಬಂಧುವರಿಗೆ, ನಮ್ಮ TPJP ಸಂಘಟನೆಯ ಪದಾಧಿಕಾರಿಗಳಿಗೆ ಹಾಗೂ ಗ್ರಾಹಕರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪಾಸಾಹೇಬ್ ಬುಗುಡೆ. ಬಂಧುಗಳೇ, ಬೆಳಗಾವಿ ಹೋಗಿ ಬಂದಿಂದ ನಿಮಗೆ ಯಾವ ವಿಷಯ ತಿಳಿಸಿರಲಿಲ್ಲ, ವಿಡಿಯೋನೂ ಕೂಡ ಮಾಡಿರಲಿಲ್ಲ. ಆದ್ದರಿಂದ ಎಲ್ಲರಿಗೆ ವಿಷಯ ತಿಳಿಯುವಂಗೆ ಒಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರಿಗೆ ಹಂಚ್ಕೋರಿ. ಬಂಧುಗಳೇ, ಬೆಳಗಾವಿ ಅಧಿವೇಶನ ಮುಂದೆ 16ನೇ ತಾರೀಕು ಏನು ನಾವು ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ಆ ಸತ್ಯಾಗ್ರಹದಲ್ಲಿ ನಾವು ಲಕ್ಷಾಂತರ ಜನ ಬರ್ತಾರಂತ ಹೇಳ್ಕಿಂದ ಒಂದು ಅನಿಸಿಕೆಯಿಂದ ಏನಾದರೂ ನಮ್ಮ ಕೆಲಸ ಹಾಗೇ ಹೋಗುತ್ತೆ, ಮುಖ್ಯಮಂತ್ರಿಗಳಲ್ಲಿ ಬರ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿ ನಾವು ಇದ್ವಿ. ಆದರೆ ಅಲ್ಲಿ ಕೇವಲ ಬಂದಿದ್ದು 1000ರಿಂದ 1500 ಅಷ್ಟೇ ಜನ ಬಂದಿತ್ತು. ಹೆಚ್ಚಿಗೆ ಜನ ಬರಲಿಲ್ಲ. ಅಲ್ಲಿ ಜನ ಬರದೇ ಇರೋ ಕಾರಣಕ್ಕೆ ನಮ್ಮ ಕೆಲಸ ಅತಂತ್ರ ಆಯಿತು ಅಂತ ಅನ್ಕೋತೀನಿ. ಯಾಕಂತಂದರೆ ಕೂಡಲ ಸಂಗಮದಲ್ಲಿ ಯಾವ ರೀತಿ ನಮ್ಮದು 50,000ರಿಂದ 60,000 ಜನ ಸೇರಿದ್ರು, ಆ ರೀತಿ ಸೇರ್ತಾರೆ. ಕನಿಷ್ಠ ಪಕ್ಷ ಮುಖ್ಯಮಂತ್ರಿಗಳು ಅಥವಾ ಮಂತ್ರಿಮಂಡಲನೇ ಗಾಬರಿಯಾಗಿ ನಮ್ಮ ಕಡೆ ಬಂದು ಏನಾದರೂ ಒಂದು ನಿರ್ಣಯ ತೊಗೋತಾರಂತ ಅಂದ್ಕೊಂಡಿದ್ವಿ ನಾವು. ಹಾಗಾಗಲಿಲ್ಲ, ಜನ ಬರಲಿಲ್ಲ. ತಾವುಗಳೆಲ್ಲ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ. ಅದರಿಂದ ಸರ್ಕಾರ ಕೂಡ ನಮ್ಮ ಕಡೆ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಬಂಧುಗಳೇ, ಇಲ್ಲಿ ನಿರ್ಲಕ್ಷ್ಯ ಆಗ್ತಾಯಿದೆ ಅಂತಂದರೆ ಎಲ್ಲರೂ ಕಾರಣ ಇದ್ದೀವಿ. ಯಾಕಂದರೆ ಕೆಲಸ ಆಗ್ತದೆ ಕೆಲಸ ಆಗ್ತದೆ ಅಂತೇಳಿ ನಾವು ಹೇಳ್ತಾ ಇರೋದ್ರಿಂದ ನಿಮಗೆ ಆಗ್ತದೆ ಬಿಡು, ಇನ್ನೇನು ಮಾಡ್ತಾರೆ ಅಂತ ಅನ್ನುವಂಥ ನಿರ್ಲಕ್ಷ್ಯ ನಿಮ್ಮಲ್ಲಿ ಇದೆ. ಇನ್ನೊಂದು, ಸರ್ಕಾರಿ ಅಧಿಕಾರಿಗಳು ಪತ್ರ ಕಳಿಸಿ ಸಮಾಧಾನ ಪಡಿಸ್ತಾ ಇದ್ದಾರೆ ಹೊರತಾಗಿ ಯಾವುದೂ ಕೆಲಸ ಮಾಡ್ತಾಯಿಲ್ಲ. ಇಲ್ಲಿ ನಾವು ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ ಅಂದ್ರೆ ಮಂತ್ರಿಗಳಿಗೆ ಒತ್ತಡ ಹೇರಬೇಕಾಗಿದೆ, ಸರ್ಕಾರಕ್ಕೆ ಒತ್ತಡ ಹೇರಬೇಕಾಗಿದೆ, ಬೇರೆ ದಾರಿ ಇಲ್ಲ. ಒತ್ತಡ ಹೇರ್ಬೇಕಂದ್ರೆ ತಾವೆಲ್ಲರೂ ಒಗ್ಗಟ್ಟಾಗ್ತಾಯಿಲ್ಲ. ನೀವು ನಿರ್ಲಕ್ಷ್ಯ ಮಾಡೋದ್ರಿಂದ, ಎಲ್ಲರೂ ಒಗ್ಗಟ್ಟಾಗದೇ ಇರೋದ್ರಿಂದ ಕೆಲಸಗಳು ಸಕ್ಸಸ್ ಆಗಲ್ಲ. ಈ 2.5 ವರ್ಷ ಆಗಿ 3 ವರ್ಷ ಆಗಕ್ಕೆ ಬಂತು, ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಹೋರಾಟ ಮಾಡಿ ಕನಿಷ್ಠ ಪಕ್ಷ ನೆಮ್ಮದಿ ಕೊಟ್ಟಿದ್ದೀವಿ, ಜನರಿಂದ ಕಿರಿಕಿರಿ ತಪ್ಪಿಸಿದ್ದೀವಿ. ಮತ್ತು ಇನ್ನೂ ಇದೇ ಥರ ನಾವು ಹೇಳ್ಕೊತ ಹೋದರೆ ಜನ ಇನ್ನೂ ಕಿರಿಕಿರಿ ಮಾಡೋರೆ, ಅವ್ರ್ಯಾಕೆ ಬಿಡ್ತಾರೆ? ಸೊ ಅದಕ್ಕೊಂದು ಗಟ್ಟಿ ನಿರ್ಧಾರ ತಗೋಬೇಕಂದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿ ಒಂದೇ ಮತದಿಂದ ಇರಬೇಕಾಗ್ತದೆ. ಬಂಧುಗಳೇ, ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, 4 ಜನ ಹೋರಾಟಕ್ಕೆ ಬರ್ತಾರೆ, 8-10 ಜನ ಬೇರೆ ಬಿಸ್ನೆಸ್ ಮಾಡ್ತಾರೆ, 8-10 ಜನ ತಮ್ಮ ವೈಯಕ್ತಿಕ ಕೆಲಸ ಮಾಡ್ತಾರೆ. ಯಾರೂ ಸರಿಯಾಗಿ ಕೈ ಜೋಡಿಸಲ್ಲ.
ಹೋರಾಟಕ್ಕೆ ಬರೋರೇ ಬರ್ತಾರೆ, ಹೊಸದಾಗಿ ಬರೋಲ್ಲ. ಕೆಲವರಂತೂ ಅದು ಬರಲ್ಲಂತ ಬಿಟ್ಟಿದ್ದಾರೋ ಅಥವಾ ಯಾರೋ ಮಾಡ್ತಾರಂತ ಬಿಟ್ಟಿದ್ದಾರೋ, ಅವ್ರು ಯಾರಾದರೂ ಮಾಡಿದರೆ ಅವ್ರಿಗೆ ಬಂದರೆ ನನಗೆ ಬರ್ತದೆ ಅಂತೇಳಿ ಬಿಟ್ಟಿದ್ದಾರೋ ಅವರಿಗೂ ಗೊತ್ತು. ಬಟ್ ಏನಾಗ್ತಾಯಿದೆ ಅಂತಂದರೆ ಇಲ್ಲಿ ಎಲ್ಲರ ನಿರ್ಲಕ್ಷ್ಯ ಆಗ್ತಾಯಿದೆ. ಎಲ್ಲರ ನಿರ್ಲಕ್ಷ್ಯ ಆಗೋದ್ರಿಂದ ಹೋರಾಟ ಮಾಡಿ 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 2-3 ವರ್ಷದಿಂದ ನಾವು ಸುತ್ತಾಡಿ ಜರ್ನಿ ಮಾಡಿ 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 ನನ್ನ ಆರೋಗ್ಯ ನಾನು ಹದಗೆಟ್ಟು ಹೋಗಿದೆ. ಆರೋಗ್ಯದಲ್ಲಿ ಏರುಪೇರಾಗಿ ನನಗೆ ಕಷ್ಟ ಆಗ್ತಾಯಿದೆ, ನೀವು ಮಾತ್ರ ಒಕ್ಕಟ್ಟಾಗ್ತಾಯಿಲ್ಲ, ಸಮಸ್ಯೆ ಆಗ್ತಾಯಿದೆ. ಬಟ್ ಆದರೂ ಕೂಡ ಮೊನ್ನೆ ಬೆಳಗಾವಲ್ಲಿ ಬಂದಾಗ ನಮ್ಮ ಸಚಿವರು ಅಲ್ಲಿ ಬಂದು ದಾಖಲೆಗಳು ತಗೊಂಡ್ರು. ಗುಲ್ಬರ್ಗದ ಶರಣಬಸಪ್ಪ ಪಾಟೀಲರು ಸಚಿವರು, ಏನು ಆರೋಗ್ಯ ಸಚಿವರು ಅದಾರ, ಆರೋಗ್ಯ ಸಚಿವರು ಬಂದು ದಾಖಲೆಗಳು ತೊಗೊಂಡಾರ, ಮುಖ್ಯಮಂತ್ರಿ ಸಚಿವಾಲಯಕ್ಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ಮಾತಾಡ್ಯಾರಿಲ್ಲ ಗೊತ್ತಿಲ್ಲ. ಆದರೆ ಇನ್ನೂ ಅದ್ರದ್ದು ರಿಪ್ಲೈ ನನಗೆ ವಾಪಸ್ ಬಂದಿಲ್ಲ. ಒಂದು ವಾರದಲ್ಲಿ ಅಥವಾ 15 ದಿವಸದಲ್ಲಿ ರಿಪ್ಲೈ ಬರ್ಬೋದು. ಆ ರಿಪ್ಲೈ ನೋಡಿ ಮುಂದಿನ ಒಂದು ಹೆಜ್ಜೆ. ರಿಪ್ಲೈ ಅಂತಂದರೆ ಬರೇ ಆ ಅಧಿಕಾರಿಗಳಿಂದ ಸಮಾಧಾನಕರ ಉತ್ತರ ಬಂದರೆ ಈ ಸಲ ಸುಮ್ಮನೆ ಇರ್ಬೋದು ಅಂತ ನನ್ನ ನಿರೀಕ್ಷೆ ಇದೆ. ಈ ಸಲ ತಾವೆಲ್ಲರೂ ಒಗ್ಗಟ್ಟಾಗುವಂಥ ಪಕ್ಕಾ ಒಂದು ಟಾರ್ಗೆಟ್ ಇಟ್ಕೊಂಡು ರೆಡಿ ಆದರೆ ಸರ್ಕಾರಕ್ಕೆ ಎದುರು ಬೀಳುವಂಥ ವಿಚಾರದಲ್ಲಿ ನಾವಿದ್ದೀವಿ. ಅದು ನೀವೆಲ್ಲ ಸಹಕಾರ ಇದ್ದರೆ, ಯಾಕಂದರೆ ಬಂಧುಗಳೇ, ನೀವು ಒಬ್ಬೊಬ್ಬರು ಇಲ್ಲ, ಕರ್ನಾಟಕದಲ್ಲಿ 2.5 ಕೋಟಿ ಜನ ಇದ್ದೀವಿ ನಾವು. 2.5 ಕೋಟಿ, 2 ಕೋಟಿ 50 ಲಕ್ಷಕ್ಕೆ ಮೇಲ್ಪಟ್ಟು ನಾವು ನೊಂದವರಿದ್ದೀವಿ. ನಾವೆಲ್ಲರೂ ಒಗ್ಗಟ್ಟಾಗಿ ಹೋದರೆ ಸರ್ಕಾರನೇ ಉಳಿಯಲ್ಲ. ಬಟ್ ನೀವು ಅರ್ಥ ಮಾಡ್ಕೋತಾ ಇಲ್ಲ, ನೀವು ಒಗ್ಗಟ್ಟಾಗ್ತಾ ಇಲ್ಲ. ನಾವು ಅದೇವ್ರಿ ಬೆಂಗ್ಳೂರಿಗೆ ಹೋಗುಣ್ರಿ ಅಂತಂದರೆ ಬರೀ ಬಾಯಿ ಮಾತಲ್ಲಿ ನಾನು ಒಪ್ಪಲ್ಲ. ಯಾಕಂತಂದರೆ ಮುಂದಾದವ್ನಿಗೆ ಏನು ಕಷ್ಟ ಅಂತ ಅದು ಮುಂದಾದವನಿಗೆ ಗೊತ್ತಿರ್ತದೆ. ಬಂಧುಗಳೇ, ನೀವು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡಿಸಿ ನಾವು ಇಷ್ಟಿದ್ದೀವಿ ಅಂತೇಳಿ ಶಕ್ತಿ ಪ್ರದರ್ಶನ ಮಾಡಿದ್ರಿ ಅಂತಂದರೆ ಮುಂದೆ ಬೆಂಗಳೂರಾಗಲಿ ಇನ್ನೊಂದಾಗಲಿ ಇಡ್ತೀವಿ, ಅಥವಾ ಸರ್ಕಾರಕ್ಕೆ ಎದುರಾಗಿ ಸರ್ಕಾರ ನೀವು ಮಾಡಿದರೆ ಸರಿ, ಮಾಡಲಿಲ್ಲ ಅಂತಂದರೆ ನೀವು ನಮಗೆ ನಾಯಕರಾಗಕ್ಕೆ ಅರ್ಹರಿಲ್ಲ ಅಂತ ಹೇಕಿಂದ ಸರ್ಕಾರಕ್ಕೆ ನಾವು ತೋರಿಸುವಂಥ ಶಕ್ತಿಯಲ್ಲಿ ನಾವೆಲ್ಲರೂ ರೆಡಿ ಆಗ್ತೀವಿ. ಅದಕ್ಕೆ ಪ್ಲ್ಯಾನು ಹಾಕ್ತೀವಿ. ಆದರೆ ಅದೆಲ್ಲ ಮಾಡ್ಬೇಕಂತಂದರೆ ನಮ್ಮಲ್ಲೆಲ್ಲರಲ್ಲೂ ಒಗ್ಗಟ್ಟು ಬೇಕು. ಎಲ್ಲರಿಗೂ ಗೊತ್ತಿದೆ TPJP ಸಂಘಟನೆ ಹಗುರವಾದದ್ದೆಲ್ಲ ದೊಡ್ಡ ಸಂಘಟನೆ ಇದೆ, ಜನ ಸಾಕಷ್ಟಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಬಟ್ ಅದು ಮನಸ್ಸಲ್ಲಿ ಇಟ್ಕೊಂಡು ಕೂತು ಏನು ಉಪಯೋಗ? ಅದನ್ನು ಪ್ರದರ್ಶನ ಮಾಡಲೇಬೇಕಲ್ಲ. ಪ್ರದರ್ಶನ ಮಾಡಿದರೆ ಮಾತ್ರ ನಮ್ಮ ದುಡ್ಡುಗಳು ಹೊರಗೆ ಬರ್ತದೆ, ಇಲ್ಲ ಬರಲ್ಲ. ಯಾಕಂತಂದರೆ ಕಾನೂನು ಪದ್ಧತಿಯಲ್ಲಿ ಇಲ್ಲಿವರೆಗೂ 2.5 ವರ್ಷ ತನಕ ಕಾನೂನು ಪದ್ಧತಿಯಲ್ಲಿ ಸಾಕಷ್ಟು ಲೆಟ್ರುಗಳು ಕೊಟ್ಟಿವಿ, ಸಾಕಷ್ಟು ಮನವಿಗಳು ಕೊಟ್ಟಿವಿ, ಅದಕ್ಕೆ ಉತ್ತರನೂ ಬಂದು ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಮಾಡಬೇಕಾದದ್ದು ಒಪ್ಕೋತಾರೆ, ಕಾನೂನು ಅಂತ ಹೇಳ್ತಾರೆ. ಆದರೆ ಎಲ್ಲ DC ಆಫೀಸಲ್ಲಿ ಕೌಂಟ್ರನ್ನೂ ತೆರೆದ್ರು, ದಾಖಲೆಗಳನ್ನು ತೊಗೊಂಡ್ರು, ಎಲ್ಲನೂ ಆಯಿತು.
ರಾಜ್ಯಪಾಲರವರೆಗೂ ಹೋದ್ವಿ, ದಾಖಲೆ ಕೊಟ್ಟು ಪತ್ರ ಕೊಟ್ವಿ. ಅವರು ಕೂಡ ಹೇಳಿದ್ರು, ಇಲ್ಲ ಅದು ಸರಿಯಾಗಿದೆ, ಮಾಡ್ತಾರೆ ಅಂತೇಳಿ. ಬಡ್ಸೆಟ್ ಕಾನೂನಲ್ಲಿ ಮಾಡ್ಬೇಕಂತೇಳಿ ಇದೆ. ಸೊ ಇಲ್ಲ, ಅವ್ರು ಯಾವ ಕಾನೂನು ಹಚ್ಚಿದ್ರು ಸಹಿತ ದುಡ್ಡಂತೂ ಕೊಡಲೇಬೇಕಲ್ಲ. 3 ವರ್ಷ ನಾವು ಹೋರಾಟ ಮಾಡತ್ತೀವಿ. ಅಂಥ ಒಂದು ಮಂಡ ಸರ್ಕಾರ ಇರುವಾಗ ನಾವು ಒಂದು ಮುಂದೆ ಹೆಜ್ಜೆ ಇಡಬೇಕಂತಂದ್ರೆ ಜನರ ಬಲ ಬೇಕು, ಎಲ್ಲರೂ ಒಕ್ಕಟ್ಟಾಗಬೇಕು. ಬಂಧುಗಳೇ, ನಾವು ಒಕ್ಕಟ್ಟಾಗದೆ ಹೋದರೆ ನಮ್ಮ ಕೆಲಸಗಳು ಆಗೋದು ಕಮ್ಮಿನೇ. ನಾವು ಈಗಾಗಲೇ ನಮಗೆ ಈಗಾಗಲೇ ದಾಖಲೆಗಳು ಏನು ಬಂದಿದಲ್ಲ, ಆ ದಾಖಲೆಗಳ ಮೇಲೆ ನಿಮ್ಮ ಮೇಲೆ ಏನೇ ಆದರೂ ಸಹಿತ ನೀವು ಉಳ್ಕೊಳ್ಳೋಕೆ ಸಾಧ್ಯ. ಆದರೆ ದುಡ್ಡು ಬರ್ಲಕ್ಕಂತಂದರೆ, ನಾವು ಒಗ್ಗಟ್ಟಾಗದೆ ಹೋದರೆ ಬರಲ್ಲ. ಯಾಕಂತಂದರೆ ಅಂಥ ಒಂದು ಕಠಿಣ ಸರ್ಕಾರ ಇದೆ. ಸರ್ಕಾರಕ್ಕೆ ನಾವು ಸಾಕಷ್ಟು ಕನ್ವಿನ್ಸ್ ಮಾಡ್ತಾಯಿದ್ದೀವಿ, ಸಾಕಷ್ಟು ಮಂತ್ರಿಗಳು ಭೇಟಿಯಾಗಿದ್ದೀವಿ. ಆದರೆ ಎಲ್ಲರೂ ಕೇರ್ಲೆಸ್ ಮಾಡ್ತಾಯಿದ್ದಾರೆ. ಅಪೋಸಿಟ್ ಸರ್ಕಾರ ಅಂತೂ ನಮ್ಮನ್ನು ಕೇರೇ ಮಾಡಲ್ಲ. ಸಾಕಷ್ಟು ಬಾರಿ ಮನವಿ ತೊಗೊಂಡು ಹೋದರೂ ಅವರು ಮುಂದೆನೇ ಹೋಗ್ತಾರೆ, ನಮ್ಮ ಮನವಿಗೆ ದಾದಿರಂಗಿಲ್ಲ. ಸೊ ಈ ಥರ ಆದರೆ ನಾವು ಬದುಕೋದು ಕಷ್ಟ ಆಗುತ್ತೆ. ಆಮೇಲೆ ಈ ಸರ್ಕಾರದಲ್ಲಿ ನ್ಯಾಯ ಪಡೆಯೋದು ಕಷ್ಟ ಆಗುತ್ತೆ. ನಾವು ನ್ಯಾಯ ತೊಗೋಬೇಕಂತಂದರೆ ಇನ್ನು ನ್ಯಾಯ ಕೇಳಿ ಅಲ್ಲ, ನ್ಯಾಯ ನಾವು ಕಿತ್ಕೊಂಡು ತೊಗೋಬೇಕಾಗ್ತದೆ. ನಮ್ಗೆ ನ್ಯಾಯ ಕೊಡಲೇಬೇಕಂತೇಳಿ ಒತ್ತಡ ಹಾಕಿ ತೊಗೋಬೇಕಾಗ್ತದೆ. ಆ ಒತ್ತಡ ಹಾಕಬೇಕಂದ್ರೆ ನಾವು ಜನ ಸಮೂಹ ಒಂದಿರಬೇಕು. ಇಲ್ಲೇನು ಮಾಡ್ತೀರೋ ಗೊತ್ತಿಲ್ಲ. ಸಾಕಷ್ಟು ಮಿತಿಮೀರಿ ದಾಖಲೆಗಳು ಕೊಟ್ಟಿದ್ವಿ, ಮಿತಿಮೀರಿ ಹೋರಾಟ ಮಾಡಿದ್ವಿ. ದೇಶದಲ್ಲಿ ಎಲ್ಲೇ ಎಲ್ಲೇ ಹೋರಾಟ ಆಗ್ಯದಲ್ಲ ಗೊತ್ತಿಲ್ಲ, ಆದರೆ ಕರ್ನಾಟಕದಲ್ಲಿ ಮಾತ್ರ ಹೈಯೆಸ್ಟ್ ಹೋರಾಟ ಆಗೈತಿ. ಆದರೂ ಸರ್ಕಾರ ಮಣಿತಿಲ್ಲ. ಬಂಧುಗಳೇ, ನಾವು ಮುಂದಿನ ಹಂತದಲ್ಲಿ ವಿಚಾರ ಮಾಡಲೇಬೇಕಾಗಿರೋವಂಥ ಒಂದು ಪರಿಸ್ಥಿತಿ ಇದೆ. ಇನ್ನೊಂದು ಇದರಲ್ಲಿ ನಿಮಗೆ ಒಂದು ಶುಭ ವಿಚಾರ ಹೇಳ್ಬೇಕಂತಂದರೆ, ನಾವು ನೀವು ಇಷ್ಟೆಲ್ಲ ಹೋರಾಟ ಮಾಡಿದ್ದಕ್ಕೆ, ದೇಶ ಮಟ್ಟದಲ್ಲಿ ಹೋರಾಟ ನಡೀತಿರೋದಕ್ಕೆ, ಮೊನ್ನೆ ಅಷ್ಟೇ ಅಧಿವೇಶನದಲ್ಲಿ, ಅಂದರೆ ನಮ್ಮ ಕರ್ನಾಟಕ ಅಧಿವೇಶನ ಅಲ್ಲ, ದೇಶದ ಅಧಿವೇಶನ ರಾಜ್ಯಸಭಾದಲ್ಲಿ, ಪಾರ್ಲಿಮೆಂಟು ಅಲ್ಲ, ರಾಜ್ಯಸಭಾದಲ್ಲಿ ಒಂದು PHL ವಿಚಾರವಾಗಿ ಇಲ್ಲಿ ತನಕ 8-9 ವರ್ಷ ಆಯಿತು, ದುಡ್ಡು ಬಂದಿಲ್ಲ. ಲೋಧಾ ಸಮಿತಿ ಇದ್ದರು, ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ದುಡ್ಡು ಬಂದಿಲ್ಲ, ಜನರಿಗೆ ಅನ್ಯಾಯ ಆಗಿದೆ ಅಂಥೇಳಿ ಒಬ್ಬರು ಮಾತ್ರ ಧ್ವನಿ ಎತ್ತಿದ್ದಾರೆ. ಸೊ ಅದು ಹಿಂದಿಯಲ್ಲಿ ಒಂದು ವಿಡಿಯೋ ಬಂದಿತ್ತು, ಹಾಕಿದ್ದೀನಿ. ಏನು ರಾಜ್ಯಸಭಾದಲ್ಲಿ ಆಗಿರುವಂಥ ಒಂದು ವಿಡಿಯೋನ ನಿಮ್ಗೆ ಹಾಕಿದ್ದೀನಿ, ನೋಡಿರ್ಬೋದು. ಬಟ್ ಏನೋ ಒಂದು ಹೋರಾಟ ನಡೀತಿದ್ರಿಂದ ಎಲ್ಲ ಒಂದು ಕಡೆ ಎಚ್ಚೆತ್ಕೊಂಡಿದ್ದಾರೆ. ಆದರೆ ನಮ್ಮಲ್ಲಿ ನಾವು ಎಚ್ಚೆತ್ಕೊಂಡು ನಾವು ಒಂದು ಹೋರಾಟದ ರೂಪದಿಂದ ನಾವು ದುಡ್ಡು ತೊಗೋಬೇಕಂದ್ರೆ ಸ್ವಲ್ಪ ಕಷ್ಟಪಡಬೇಕಾಗ್ತದೆ, ಜನ ಎಚ್ಚೆತ್ಕೋಬೇಕಾಗ್ತದೆ, ಎಲ್ಲರೂ ಒಕ್ಕಟ್ಟಾಗಬೇಕಾಗ್ತದೆ ಬಂಧುಗಳೇ. ಅದಕ್ಕೋಸ್ಕರ ಒಂದು ಎಲ್ಲ ಜಿಲ್ಲಾಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ದಕ್ಷಿಣ ಕರ್ನಾಟಕದ ಭಾಗದವರಿಗೆ ಒಂದು ಕಡೆ ಮೀಟಿಂಗು ಮತ್ತು ಉತ್ತರ ಕರ್ನಾಟಕ ಭಾಗದವರಿಗೆ ಒಂದು ಕಡೆ ಮೀಟಿಂಗ್ ಮಾಡ್ತೀನಿ. ದಯವಿಟ್ಟು ನೀವೆಲ್ಲರೂ ಬಂದು ಆ ಮೀಟಿಂಗಲ್ಲಿ ಹಾಜರಾದರೆ ಮುಂದಿನ ಪ್ಲ್ಯಾನ್ಗಳು ಮಾತಾಡೋಣ. ಇಲ್ಲಾಂದರೆ ತಾವೆಲ್ಲರೂ ಮನೆಯಲ್ಲೇ ಇರ್ತಿದ್ರಿ, ಎಲ್ಲ ಬರಾಕ್ ಬರ್ತಾವತ್ತಂದ್ರೆ ನಾವು ಕೂಡ ಒಬ್ಬರೇ ಹೋರಾಟ ಏನು ಮಾಡೋಕ್ಕಾಗೋಲ್ಲ. ಯಾಕಂದರೆ ಇಲ್ಲಿ ತನಕ ನಮ್ಮ ಜಿಲ್ಲಾಧ್ಯಕ್ಷರೆಲ್ಲ ಸಪೋರ್ಟ್ದಿಂದ ಇದ್ದರು. ಈಗ ಕೆಲವೊಬ್ಬರು ಹಿಂದೆ ಸರಿತಾ ಇದ್ದಾರೆ. ಕಾರಣ ಇಷ್ಟೇ, ನನಗೂ ಅರ್ಥ ಆಗ್ತದೆ. ಎಲ್ಲರದ್ದು ಫ್ಯಾಮಿಲಿ ಇದೆ, ಎಲ್ಲರಿಗೆ ತಮ್ಮ ಸಂಸಾರ ನೋಡಲೇಬೇಕು. ಆದರೆ ಜನ ಸಪೋರ್ಟ್ ಕೊಡದೆ ಹೋದಾಗ, ಜನ ಒಂದಾಗದೆ ಹೋದಾಗ ಜಿಲ್ಲಾಧ್ಯಕ್ಷರು ಕೂಡ ನಾರಾಜಾಗೋದು ಸಹಜ ಇದೆ. ಬಂಧುಗಳೇ, ಇಲ್ಲಿ ಎಲ್ಲರೂ ಸಪೋರ್ಟ್ ಕೊಟ್ಟು ಎಲ್ಲರೂ ಒಕ್ಕಟ್ಟಾಗಿ ಬರೋದಾದರೆ ಮುಂದಿನ ಒಂದು ಹಂತ ವಿಚಾರ ಮಾಡೋಣ. ಯಾಕಂತಂದರೆ ಈಗ ಬರೇ ಪತ್ರ ವ್ಯವಹಾರದಿಂದ ಆಗ್ತದೆ ಹೋಗ್ತದೆ ಅಂತಕ್ಕಿಂತ ಎಲ್ಲ ಆಗಿದೆ, ಆದರೆ ಯಾವುದೂ ಕೆಲಸ ಆಗ್ತಾಯಿಲ್ಲ. ನಮಗೂ ಕೂಡ ಅದು ಬೇಜಾರಾಗ್ತಾಯಿದೆ. ನೀವೆಲ್ಲರೂ ಒಕ್ಕಟ್ಟಾಗಿ ನಿಂದಿರ್ತೀನಿ ಅಂತ ಒಂದು ಪರಿಸ್ಥಿತಿ ತೋರಿಸ್ಬೇಕಾದಂದರೆ ನೀವು ಏನು ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಏನು ಮೀಟಿಂಗ್ ಮಾಡ್ತೀವಲ್ಲ, ಒಂದು ಎರಡು ಮೀಟಿಂಗ್ ಮಾಡ್ತೀವಿ. ಆ ಮೀಟಿಂಗ್ದಲ್ಲಿ ಬಂದು ನಿಮ್ಮ ವಿಚಾರಗಳನ್ನ ತಿಳಿಸ್ರಿ, ಏನು ಮಾಡಬೇಕು ಏನಿಲ್ಲ ಅಂತೇಳಿ ನಾವೆಲ್ಲರೂ ಕೂಡ್ಕೊಂಡು ಒಂದು ನಿರ್ಣಯ ಮಾಡೋಣ. ನಿರ್ಣಯ ಯಾವ ರೀತಿ ಇರ್ಬೇಕಂತಂದರೆ ಸರ್ಕಾರಕ್ಕೂ ಮಿಕ್ಕಿದ್ದಿರ್ಬೇಕು, ಆ ಥರ ನಿರ್ಣಯ ಇರ್ಬೇಕು ನಮ್ಮದು. ಆ ರೀತಿ ನಾವು ಹೋಗ್ಬೇಕಾಗಿದೆ. ಇಲ್ಲಾಂದರೆ ನಮ್ಗೆ ಬೇರೆ ದಾರಿ ಇಲ್ಲ. ಈಗ ತಾವೆಲ್ಲರೂ ಇದನ್ನೆಲ್ಲ ನೆನಪಿಟ್ಕೊಂಡು ಪದಾಧಿಕಾರಿಗಳು ಒಂದುಗೂಡ್ತೀರಿ, ಒಕ್ಕಟ್ಟಾಗ್ತೀರಿ, ಮುಂದಿನ ಸಭೆಗಳು ಮಾಡೋಕ್ಕೆ ರೆಡಿ ಆಗ್ತೀರಿ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮುಗಿಸ್ತೀನಿ ಇಲ್ಲಿಗೆ. ದಯವಿಟ್ಟು ಮುಂದಿನ ಹಂತದಲ್ಲಿ ಎಲ್ಲರೂ ಒಕ್ಕಟ್ಟಾಗ್ರಿ. ಯಾಕಂತಂದರೆ ನಾವು ಈ ರೀತಿ ಸುಮ್ಮನೆ ಕೂತ್ರೆ ಕೆಲಸ ಆಗಲ್ಲ. ಬೆಳಗಾವಿ ಅಧಿವೇಶನದಲ್ಲಿ ನೀವು ಬಂದಿರುವಂಥ ಸಂಖ್ಯೆ ಕಡಿಮೆ ಆಗಿದ್ದರಿಂದ ನಮಗೆ ಅಷ್ಟೊಂದು ಅಲ್ಲಿ ವ್ಯಾಲ್ಯೂ ಸಿಕ್ಕಿಲ್ಲ. ಯಾಕಂತಂದರೆ ಜನ ಜಾಸ್ತಿ ಇದ್ದರೆ ಮಾತ್ರ ನಮ್ಮ ಪತ್ರಗಳಿಗೆ ವ್ಯಾಲ್ಯೂ ಇರ್ತದೆ ಬಂಧುಗಳೇ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗ್ರಿ ಅಂತ ಹೇಳ್ತಾ ಮತ್ತೆ ವಿಷಯ ತಿಳಿಸ್ತೀನಿ. ನಮಸ್ಕಾರ.